ಜನರೆಲ್ಲರೂ ಹೊಲದ ಬಳಿ ಓಡ್ತಾ ಇದ್ದಂಗೆ ಶಂಕರಂ ಗಾಬರಿಯಿಂದ ಏನಾಯಿತು ಅಂತ ಓಡ್ತಾ ಇರುವ ಮಲ್ಲಿಯನ್ನು ನಿಲ್ಲಿಸಿ, ಏನೋ ಮಲ್ಲಿ, ಎಲ್ಲರೂ ಹೀಗೆ ಅವಸರದಿಂದ ಓಡ್ತಾ ಇದ್ದಾರೆ, ಯಾರಾದ್ರೂ ಹೋದ್ರಾ ಏನು? ಅಯ್ಯೋ ಬಡವ, ಏನೋ ನಿನ್ ಬಾಯಿಂದ ಒಳ್ಳೆ ಮಾತು ಬರಲ್ವಾ? ಅಲ್ಲ ಕಣೋ, ಮತ್ತೆ ಇನ್ನೇನು, ಎಲ್ರೂ ಹೀಗೆ ಓಡ್ತಾ ಇದ್ರೆ ನಾನೇನ್ ತಿಳ್ಕೊಳ್ಳೋದು? ನಮ್ಮ ಮನೆ ಪಕ್ಕ ರಾಮಯ್ಯ ಇದ್ದಾರಲ್ವಾ, ಅವರ ಅಣ್ಣ ತಮ್ಮಂದಿರಿಗೆ ಆಸ್ತಿ ಇದು ಏನೋ ಪಂಚಾಯ್ತಿ ಅಂತೆ, ಅದಕ್ಕೆ ಊರೊಳಗೆ ಜಗಳ ನಡೀತಾ ಇದೆ. ಇನ್ನು ನಮ್ಮೂರಿನ ಜನರ ಬಗ್ಗೆ ಗೊತ್ತಲ್ವಾ, ಊರಲ್ಲಿ ಏನೇ ಜಗಳ ಆದ್ರೂ ಹೋಗಿ ನಿಂತು ನೋಡೋದು. ಮತ್ತೆ ನೀನೇನು ಕಡಿಮೆ ಇಲ್ಲ ಅಲ್ವಾ, ನೀನ್ ಕೂಡ ಅಲ್ಲೇ ತಾನೇ ಹೋಗ್ತಾ ಇದ್ದೀಯಾ? ಸರಿ ಆಯ್ತು ಬಾ, ರಾಮಯ್ಯನ ಪಂಚಾಯಿತಿ ಎಲ್ಲಿ ತನಕ ಬಂತು ಅಂತ ನೋಡೋಣ. ಹಾಗೆ ಅಂತ ಅವರಿಬ್ಬರು ಸೇರಿ ಪಂಚಾಯಿತಿ ಕಟ್ಟೆಗೆ ಹೋದ್ರು. ಏ ರಾಮಯ್ಯ, ನಾನ್ ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ಅಣ್ಣ ತಮ್ಮಂದಿರಿಬ್ಬರು ಆಸ್ತಿಯನ್ನು ಸರಿಸಮಾನವಾಗಿ ಹಂಚಿಕೊಳ್ಬೇಕು ಅಂತ. ಅಯ್ಯ, ನಾನು ನನ್ನ ಹುಲ್ಲನ್ನು ಮಾತ್ರ ಕುಯ್ಕೊಂಡು ಹೋಗ್ತಾ ಇದ್ದೆ, ಆದ್ರೆ ನನ್ನ ತಮ್ಮ ನಾನಿಲ್ಲದ ಸಮಯದಲ್ಲಿ ನನ್ನ ಹೊಲದಲ್ಲಿರುವ ಹುಲ್ಲನ್ನು ಕೂಡ ಕುಯ್ಕೊಂಡಿದ್ದಾನೆ. ಇವಾಗ ಹಸುಗಳು ಮೂಕಜೀವಿಗಳು, ಪಾಪ ಅವುಗಳಿಗೆ ಏನ್ ಮಾಡೋದು? ಏನ್ ಭೀಮಯ್ಯ, ನಿಮ್ಮ ಅಣ್ಣ ಹೇಳಿದ್ದು ನಿಜಾನಾ? ಹೋಗಿ ಹೋಗಿ ನನ್ನ ಅಣ್ಣನ ಮಾತು ಕೇಳಿದ್ರೆ ಅಷ್ಟೇ ಮತ್ತೆ. ನನ್ನ ಹೊಲದಲ್ಲಿರುವ ಹುಲ್ಲುಗಳನ್ನ ಕುಯ್ಯಕ್ಕೆ ನನಗಾಗೋದಿಲ್ಲ, ಹಾಗಿರುವಾಗ ಹೋಗಿ ಹೋಗಿ ನನ್ನ ಅಣ್ಣನ ಹೊಲದಲ್ಲಿರುವ ಹುಲ್ಲುಗಳನ್ನ ನಾನು ಕುಯ್ತೀನಾ? ನೆಲ್ಲ ನಿಂತು ಕೇಳ್ತಾ ಇದ್ದ ಶಂಕರ ಮಧ್ಯದಲ್ಲಿ, ಅಯ್ಯ, ಅಣ್ಣನ ಹೊಲದಲ್ಲಿ ತಮ್ಮ ಹುಲ್ಲು ಕುಯ್ಯೋದ್ನ ನಾನು ಮೊದಲೇ ನೋಡಿದ್ದೀನಿ. ಅದು ಮಾತ್ರನ ತಮ್ಮನ ಹೊಲದಲ್ಲಿ ಕತ್ಲೆ ಸಮಯದಲ್ಲಿ ಅಣ್ಣ ಹೋಗಿ ಹುಲ್ಲನ್ನು ಕುಯ್ತಾರೆ. ಇದಕ್ಕೆಲ್ಲ ಒಂದು ಪಂಚಾಯ್ತಿನಾ? ಏನು ರಾಮಯ್ಯ, ಭೀಮಯ್ಯ, ಶಂಕರಯ್ಯ ಹೇಳೋದು ನಿಜಾನಾ? ಅಯ್ಯ, ಹಾಗೆಲ್ಲ ಏನೂ ಇಲ್ಲಯ್ಯ. ಶಂಕರಯ್ಯನ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಲ್ವಾ? ಏನೂ ಇಲ್ಲದಿದ್ರು ಮಧ್ಯದಲ್ಲಿ ನಾನಿದ್ದೀನಿ ಅಂತ ಎದ್ದು ನಿಲ್ಲೋದು. ಹೌದೌದು, ನಾನು ಈ ಊರಿನವನು ಆದ ಕಾರಣ ನಡೀತಾ ಇರೋದ್ನ ಹೇಳಕ್ಕೆ ಅಂತ ಬಂದೆ. ಅದ್ನ ಬಿಟ್ಬಿಟ್ಟು ನಿಮ್ಮೇಲೆ ನನಗೇನ್ ಸೇಡು? ಅಯ್ಯ, ನೋಡಿದ್ರಾ ಅವನು ನಿಮ್ ಮುಂದೆನೆ ಹೇಗೆ ದುರಂಕಾರದಿಂದ ಮಾತಾಡ್ತಿದ್ದಾನೆ ಅಂತ. ಸಾಕು, ಇವಾಗ ನಿಲ್ಸ್ತೀರಾ? ಇಲ್ಲಿ ನೋಡಿ ರಾಮಯ್ಯ, ಭೀಮಯ್ಯ, ಇನ್ನೊಂದ್ಸಲ ನಾನ್ ನಿಮ್ಗೆ ಎಷ್ಟೋ ಸಲ ಹೇಳಿದ್ದೀನಿ, ಇವಾಗ್ಲೂ ಹೇಳ್ತಾ ಇದ್ದೀನಿ, ಅವರವರ ಹೊಲದಲ್ಲಿ ಹುಲ್ಲನ್ನ ಕುಯ್ಕೊಂಡು ಸುಮ್ಮನಿದ್ರೆ ಸರಿ. ನಿಮ್ಮ ನಿಮ್ಮ ಹೊಲದಲ್ಲಿರುವ ಧಾನ್ಯವನ್ನೇ ಕದ್ದು ನೀವು ಕೆಲಸ ಮಾಡ್ತೀರಾ ಅಂದ್ರೆ ಅಕ್ಕಪಕ್ಕ ಇರುವ ಹೊಲದಲ್ಲಿ ಎಷ್ಟೊಂದು ಕಳ್ಳತನ ಮಾಡ್ತೀರಾ. ಆದ್ರಿಂದ ನಾನ್ ನಿಮ್ಗೆ ಕೊಡುವ ಶಿಕ್ಷೆ ಏನಂದ್ರೆ, ನೀವು ಸಂಪಾದನೆ ಮಾಡುವ ಧಾನ್ಯದಲ್ಲಿ ಸರಿಸಮಾನವಾಗಿ ಊರಿಗೆ ಹಂಚಬೇಕು. ಅದೇನಯ್ಯ ಈ ರೀತಿ ಶಿಕ್ಷೆ ಕೊಟ್ಬಿಟ್ರಿ? ಈ ಊರಲ್ಲಿ ಮತ್ತೆ ಮತ್ತೆ ಈ ರೀತಿ ಕಳ್ಳತನ ನಡಿಬಾರ್ದು ಅಂತ. ಹೀಗೆ ಪಂಚಾಯಿತಿ ಮುಗಿಯಿತು. ಅವರವರು ಹೊರಟು ಹೋದ್ರು. ಶಂಕರಯ್ಯನಿಗೆ ದಾರಿಯಲ್ಲಿ ಮಾವಿನ ಮರವನ್ನು ನೋಡಿದ. ಆಹಾ, ಈ ಮಾವಿನಕಾಯಿ ಅಂದ್ರೆ ಮುದುಕಿಗೆ ತುಂಬಾ ಇಷ್ಟ, ತಗೊಂಡೋಗಿ ಮುದುಕಿಗೆ ಕೊಡ್ತೀನಿ. ಮರದ ಬಳಿ ಹೋಗಿ ಮಾವಿನಕಾಯಿನ ಕುಯ್ಕೊಂಡು ಮನೆಗೆ ಬಂದ.
ಮುದುಕಿ ಮುದುಕಿ, ನಿನಗೋಸ್ಕರ ಏನ್ ತಂದಿದ್ದೀನಿ ನೋಡು, ಮಾವಿನಕಾಯಿ ತಂದಿದ್ದೀನಿ. ಹೌದು, ಏನ್ ಅಡಿಗೆ ಮಾಡಿದೀಯಾ, ಇಷ್ಟೊಂದು ಘಮಘಮ ಬರ್ತಾ ಇದೆ? ಓ ಬಂದ್ಬಿಟ್ಟ, ಏನಪ್ಪ ಇನ್ನೂ ಬರ್ಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಸರಿ ಬಾ, ಬಂದ್ ಕೂತ್ಕೋ, ಬಿಸಿ ಬಿಸಿ ಬಡಿಸ್ತೀನಿ. ಹಾಗೆ ಅಂತ ಹೇಳಿದಾಗ ಶಂಕರಯ್ಯ ಬಂದು ಕೂತು ಊಟ ಮಾಡಲಾರಂಭಿಸಿದ. ಅಯ್ಯೋ ಮುದುಕಿ, ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತೀಯ, ವಯಸ್ಸಾದ್ರೂ ಕೂಡ ವಯಸ್ಸಿನ ಜೊತೆ ನಿನ್ನ ಅಡಿಗೆ ಕೂಡ ಮೇಲೆ ಹೋಗ್ತಾ ಇದೆ. ಸಾಕು ಸಾಕು, ಊಟಕ್ಕೋಸ್ಕರ ಇಷ್ಟೊಂದು ಹೇಳ್ಬೇಕಾಗಿಲ್ಲ. ಸರಿ ಸರಿ, ಊಟ ಮಾಡು. ರಾಮಯ್ಯನ ಹೊಲದಲ್ಲಿ ಹುಲ್ಲಿಗೋಸ್ಕರ ಅಣ್ಣ ತಮ್ಮಂದಿರಿಬ್ಬರು ಜಗಳ ಮಾಡ್ಕೊಂಡಿದ್ರು. ಪಂಚಾಯಿತಿ ಕಟ್ಟೆಯಲ್ಲಿ ಅವ್ರದೇ ಜಗಳ ಕಂಡ್ರು, ಅವರಿಗೆ ಶಿಕ್ಷೆ ಕೂಡ ಕೊಟ್ರು. ಹೀಗೆ ಹೊಲದ ಪಂಚಾಯಿತಿ ಬಗ್ಗೆ ಎಲ್ಲ ವಿಷಯವನ್ನು ಮುದುಕಿಯ ಬಳಿ ಹೇಳ್ದ. ಅಯ್ಯೋ ಇದೇನೋ ಇದು, ಎಲ್ಲ ವಿಷಯವನ್ನು ನನ್ ಜೊತೆ ಯಾಕೆ ಹೇಳ್ತಾ ಇದ್ದೀಯಾ? ಎಲ್ಲ ತಂದು ನನ್ ತಲೆ ಮೇಲೆ ಹಾಕ್ತಾ ಇದ್ದೀಯಾ? ಅಯ್ಯೋ ಮುದುಕಿ, ಏನಿದು ಸಡನ್ನೇ ಹಿಂಗೇಳ್ಬಿಟ್ಟೆ? ಎಲ್ಲರೂ ನಮ್ಮ ಊರಿನವ್ರು ತಾನೆ, ಪಂಚಾಯಿತಿ ಕಟ್ಟೆಯಲ್ಲಿ ನಾನು ನೋಡಿದ್ನ ನೋಡಿದ ಹಾಗೆ ಹೇಳ್ಬೇಕು ತಾನೆ, ಇಲ್ಲಾಂದ್ರೆ ಹೇಗೆ ನಡೆಯುತ್ತೆ? ಸರಿ, ನಾನು ನೋಡಿದ್ನ ಹೇಳ್ಬಿಟ್ಟೆ, ನಾನಿನ್ನು ಹೊರಡ್ತೀನಿ. ಇವಾಗ ಊಟ ಮಾಡ್ದೆ ಅಲ್ವಾ, ಊಟ ಮಾಡಿದೆಲ್ಲ ಕರಗ್ಬೇಕಂದ್ರೆ ಊರಿನವ್ರ ಬಗ್ಗೆ ಮಾತಾಡ್ಲೇಬೇಕು. ಹೀಗೆ ಶಂಕರಂ ಊಟ ಮಾಡಿ ಮನೆಯಿಂದ ಹೊರಗೆ ಬರುವಾಗ ದಾರಿ ಮಧ್ಯದಲ್ಲಿ ಒಂದು ಹುಡುಗ ತನ್ನ ತಾಯಿ ಜೊತೆ ಜಗಳ ಮಾಡುವುದನ್ನು ನೋಡಿ ದೂರದಿಂದ ನೋಡ್ತಾ ಇದ್ದ. ಅಮ್ಮ, ನನಗೆ ಹೊಸ ಬಟ್ಟೆ ಬೇಕೇ ಬೇಕು. ಅದೇನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ಮನೆ ನಡ್ಸಕ್ಕೇನೆ ತುಂಬಾ ಕಷ್ಟ ಆಗ್ತಿದೆ, ಹಾಗಿರುವಾಗ ಇವಾಗ ಹೊಸ ಬಟ್ಟೆ ಅಂದ್ರೆ ನಾನು ಎಲ್ಲಿಗೋಗೋದು? ಅದೆಲ್ಲ ನನಗ್ ಗೊತ್ತಿಲ್ಲ, ನನಗೆ ಬಟ್ಟೆ ಬೇಕು, ನಾನು ನಾಳೆನೆ ಬಟ್ಟೆ ಹಾಕೋಬೇಕು. ಅಯ್ಯೋ ಮಗನೇ, ನಾನು ಹೇಳೋದ್ನ ಕೇಳಪ್ಪ. ಈ ಸಲ ಬೆಳೆ ಚೆನ್ನಾಗಿ ಬೆಳ್ದಿಲ್ಲ ಅಲ್ವಾ, ಮುಂದಿನ ಸಲ ಬೆಳೆ ಚೆನ್ನಾಗಿ ಬೆಳೆದು ಲಾಭ ಬಂದಾಗ ನಿನ್ಗೆ ಖಂಡಿತ ಹೊಸ ಬಟ್ಟೆ ತೆಗೆದುಕೊಡ್ತೀನಿ. ನನ್ಗೆ ಬಟ್ಟೆ ಕೂಡ ತೆಗೆದುಕೊಡಲ್ಲ, ನಾನು ಈ ಮನೇಲಿ ಇರಲ್ಲ. ಓ ಹೋಗು, ಎಲ್ಲಿಗೆ ಹೋಗ್ತೀಯಾ? ಕಾಲ್ ನೋವಾದ್ರೆ ಮತ್ತೆ ಮನೆಗೆ ತಾನೇ ಬರ್ತೀಯಾ? ಹೀಗೆ ಆ ಹುಡುಗ ಮನೆಯಿಂದ ಹೊರಗಡೆ ಹೋದಾಗ ಶಂಕರಯ್ಯ ಕೂಡ ಆ ಮಗುವಿನ ಜೊತೆ ಹಿಂದೇನೆ ಹೋದ. ಅಮ್ಮನ್ ಜೊತೆ ಪ್ರತಿ ಸಲ ಕೇಳಿದಾಗ ಕೂಡ ಈ ಅಮ್ಮ ಹಾಗೇನೆ ಹೇಳೋದು, ಆದ್ರೆ ಒಂದು ಸಲನೂ ತೆಗೆದುಕೊಡೋದಿಲ್ಲ. ಇನ್ನು ಈ ಮನೆಗೆ ನಾನು ಬರೋದೇ ಇಲ್ಲ, ಎಲ್ಲಾದ್ರೂ ದೂರ ಹೋಗಿ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತೀನಿ. ಏನಪ್ಪಾ ನಿನ್ನೊಳಗೆ ನೀನೇ ಮಾತಾಡ್ಕೊಂಡು ಹೋಗ್ತಿದೀಯಾ? ನಾನು ನಮ್ಮ ಅಮ್ಮನ ಜೊತೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮಮ್ಮ ಹೊಸ ಬಟ್ಟೆ ತೆಗೆದುಕೊಡ್ತೀನಿ ಅಂತ ಹೇಳಿ ತೆಗ್ದೇ ಕೊಟ್ಟಿಲ್ಲ. ಹೌದು, ಇವಾಗ ಇದೆಲ್ಲ ನಿಮ್ಗೆ ಯಾಕೆ, ನೀವು ಕೆಲಸ ನೋಡಿ. ಕಣಪ್ಪ, ನಮ್ಮಮ್ಮ ಏನ್ ಮಾಡಿದ್ರು ನಮಗೋಸ್ಕರ ತಾನೇ ಎಲ್ಲನೂ ಮಾಡೋದು. ನೀನು ಕೂಡ ನಮ್ಮಮ್ಮನಿಗೆ ಸಪೋರ್ಟ್ ಮಾತಾಡ್ತಿದ್ದೀಯಾ. ನಮ್ಮ ತಿಂದ್ರು ತಿನ್ನದಿದ್ರು ನಿನಗೆ ಮಾತ್ರ ಸಮಯಕ್ಕೆ ಸರಿಯಾಗಿ ಊಟ ಕೊಡ್ತಿದ್ದಾರಲ್ವಾ? ಆಗ ನೀನು ಮನೆ ಬಿಟ್ಟು ಹೊರಗಡೆ ಹೋದ್ರೆ ನಿನಗೆ ಯಾರು ಊಟ ಕೊಡ್ತಾರೆ? ನೀನ್ ಎಲ್ಲಿರ್ತೀಯಾ?
ಅದೆಲ್ಲ ನಿನಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನಾನು ಎಲ್ಲಾದ್ರೂ ಹೋಗ್ತೀನಿ, ನಿನಗೇನು? ನೀನು ಎಲ್ಲಿ ತಿಂತೀಯ ಅಂತ ಹೇಳು, ಎಲ್ಲಿ ಮಲ್ಕೋತೀಯ ಅಂತ ಹೇಳು. ನೀನ್ ಹೇಳಿದ್ರೆ ನಾನ್ ಕೂಡ ನಿನ್ ಜೊತೆಗೆ ಬಂದು ಅಲ್ಲೇ ಇದ್ದೋಗ್ತೀನಿ. ಹೀಗೆ ಹುಡುಗನ ಹಿಂದೆನೇ ಹೋದ. ಮಗುವಿನ ಹಿಂದೆ ಶಂಕರಂ ಹೋಗುವುದನ್ನು ರಾಮಯ್ಯ ಗಮನಿಸಿದ. ತಕ್ಷಣ ಮಗುವಿನ ತಾಯಿಯ ಬಳಿ ಹೋಗಿ ಹೇಳಿದ, ಏನಮ್ಮ ಶಾರದಾ, ನಿನ್ ಮಗನಿಗೆ ಏನೇನು ಮಾಯ ಮಾತುಗಳೆಲ್ಲ ಹೇಳಿ ಆ ಶಂಕರಯ್ಯ ಎಲ್ಲೋ ಕರ್ಕೊಂಡೋಗ್ತಾ ಇದ್ದಾನೆ, ನೀನು ಸುಮ್ನೆ ನೋಡ್ಕೊಂಡಿದ್ದೀಯಾ? ಹೌದಾ, ಬೆಳಿಗ್ಗೆಯಿಂದ ನನ್ ಮಗ ಮನೆಗೆ ಬರ್ಲಿಲ್ಲ. ನನ್ ಜೊತೆ ಜಗಳ ಮಾಡ್ಕೊಂಡು ಹೊಸ ಬಟ್ಟೆ ಬೇಕು ಅಂತ ಹೇಳ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೋದ. ಆ ಶಂಕರಯ್ಯನ ಮಾತು ಕೇಳ್ಕೊಂಡು ಅವನ ಹಿಂದೆನೇ ಹೋಗ್ತಾ ಇದ್ದಾನ. ನಾನು ಎಷ್ಟು ಹುಡ್ಕಾಡ್ತಿದ್ದೆ. ಶಂಕರಯ್ಯನಿಗೆ ನಾನೊಂದ್ ಮಾತು ಹೇಳ್ತೀನಿ, ಇಷ್ಟು ದಿನ ಎಲ್ಲರ ಜಗಳದಲ್ಲಿ ಮಧ್ಯ ಹೋಗಿದಲ್ದೆ ಇವಾಗ ನನ್ ಮಗನಿಗೆ ಏನೇನೋ ಹೇಳ್ಕೊಡ್ತಿದ್ದಾನಾ? ಇಂಥ ಜನರಿಗೆ ಊರಿಂದ ಹೊರಗಡೆ ಕಳ್ಸಿದ್ರು ಕೂಡ ಬುದ್ಧಿಯೇ ಬರಲ್ಲ. ಹೌದಮ್ಮ, ಅವನಿಗೆ ಬುದ್ಧಿಯೇ ಬರೋದಿಲ್ಲ. ಹಾಗೆ ತಾನೇ ಮೊನ್ನೆ ನಮ್ಮ ಪಂಚಾಯತಿ ಕಟ್ಟೆಯಲ್ಲೂ ಬಂದು ಏನೇನೋ ಮಾತಾಡಿ ಅಯ್ಯ ಅವ್ರ ಜೊತೆಯಿಂದ ನಮಗೆ ಶಿಕ್ಷೆ ಕೊಡುವ ಹಾಗೆ ಮಾಡಿದ್ದು ಹೇಳಿದಾಗ ಶಾರದಾ ಅವನನ್ನು ಹುಡುಕಲು ಹೋದ. ಅಷ್ಟರಲ್ಲಿ ಕರಯ್ಯ ಆ ಹುಡುಗನಿಗೆ ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳಿ ಮನೆಗೆ ಕರ್ಕೊಂಬರ್ತಿದ್ದ. ನನ್ಗೆ ಮನೆಗೆ ಹೋದ್ರೆ ಹೊಸ ಬಟ್ಟೆ ತೆಗೆದು ಕೊಡ್ತಾರಲ್ವಾ? ಇಲ್ಲಿ ನೋಡಪ್ಪ, ನೀನು ಮನೆ ಬಿಟ್ಟು ಹೋದ ತಕ್ಷಣ ಎಲ್ಲ ಕಷ್ಟಗಳು ಏನು ಸರಿಯಾಗೋದಿಲ್ಲ. ನಿನಗೆ ಹೊಸ ಬಟ್ಟೆ ಬೇಕು ಅಂದ್ರೆ ನಿನ್ನ ಅಮ್ಮ ಏನಾದ್ರೂ ಕಷ್ಟಪಟ್ಟಾದ್ರೂ ನಿನಗೆ ಹೊಸ ಬಟ್ಟೆನ ತೆಗೆದು ಕೊಡ್ತಾರೆ. ಅಯ್ಯೋ ಅಮ್ಮೋ, ಇಲ್ಲ ಇಲ್ಲ, ನನಗೆ ನಮ್ಮ ಅಮ್ಮನೇ ಬೇಕು. ಏನೇ ಹೇಳಿದ್ರು ನನಗೆ ನಮ್ಮಮ್ಮ ಬೇಕು ಹಾಗೆ ಅಂತ ಹೇಳಿ ಮನೆಗೆ ಕರ್ಕೊಂಬಂದ. ಆದ್ರೆ ಆ ಹುಡುಗನಿಗೆ ಶಾರದಾ ಕಾಣ್ಲಿಲ್ಲ. ಓಹೋ, ಒಂದ್ ವೇಳೆ ನಿನ್ನ ಅಮ್ಮ ನಿನ್ನ ಹುಡ್ಕೊಂಡು ಹೋಗಿರ್ಬೇಕು ಅನ್ಸುತ್ತೆ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ಸಮಯದ ನಂತರ ಶಾರದಾ ಮನೆಗೆ ಬಂದ್ಲು. ಪ್ರೀತಿಯಿಂದ ಮಗುವಿನ ಹತ್ತಿರ ಬಂದು ಆ ಶಂಕರಯ್ಯ ಪ್ರೀತಿಯಿಂದ ಏನೇನೋ ಹೇಳಿಕೊಟ್ಟು ಈ ರೀತಿ ಮಾಡಕ್ಕೇಳಿದ ಅವನ್ತಾನೆ. ಅದು ಶಂಕರಂ ನನಗೆ ಯಾವ ತಪ್ಪಿನ ಮಾತನ್ನು ಹೇಳ್ಕೊಡ್ಲಿಲ್ಲ. ಮನೆಯಲ್ಲಿ ಅಮ್ಮನ್ ಜೊತೆ ಏನ್ ಹೇಳ್ಬಾರ್ದು ಅಂತ ಭಯಪಡಿಸಿದಾನ, ಬಾ ಅವನ್ ಕತೆ ತೋರಿಸ್ತೀನಿ. ಹೀಗೆ ಎಷ್ಟು ಹೇಳಿದ್ರೂ ಕೇಳದೆ ಊರಿನ ದೊಡ್ಡ ಮನುಷ್ಯನನ್ನು ಕರೆದುಕೊಂಡು ಮುದುಕಿಯ ಮನೆಗೆ ಹೋದ್ಲು. ನೀದು ಊರಿನ ದೊಡ್ಡ ಮನುಷ್ಯರೆಲ್ಲ ನನ್ನ ಹುಡ್ಕೊಂಡ್ ಬಂದಿದ್ದೀರಾ? ಆ ಮಾಯ ಮಾತು ಶಂಕರಯ್ಯನ ಕರೀರಿ. ಏನಾಯ್ತು ಶಾರದಕ್ಕ, ಮತ್ತೆ ನಿಮ್ಮಗ ಜಗಳ ಮಾಡ್ಕೊಂಡು ಹೊರಟ್ಬಿಟ್ನಾ? ಆ ನನ್ ಮಗನಿಗೆ ಇಲ್ಲದ ಸಲ್ಲದ ಮಾತೆಲ್ಲ ಹೇಳಿ ಅವನ್ನ ಮನೆ ಬಿಟ್ಟು ಹೋಗಕ್ ಕೇಳಿದ್ ನೀತಾನೇ? ಅದೇನಕ್ಕ ಇದ್ದಕ್ಕಿದ್ದಂಗೆ ಹಾಗೆ ಹೇಳ್ತಾ ಇದ್ದೀರಾ? ನಿಮ್ ಮಗ ನಿಮ್ ಜೊತೆ ಜಗಳ ಮಾಡ್ಕೊಂಡು ಹೊರಗೆ ಹೋದಾಗ ತಾಯಿ ಮಾತ್ ಕೇಳ್ಬೇಕು ಅಂತ ಅವನ್ನ ನಿಮ್ ಮನೆಗ್ ಕರ್ಕೊಂಬಂದ್ ಬಿಟ್ಟಿದೆ ನಾನೇ ತಾನೇ? ಅಷ್ಟರಲ್ಲಿ ಆ ಮಗು, ಅಮ್ಮ, ಶಂಕರಯ್ಯ ಹೇಳಿದ್ದು ನಿಜಾನೇ. ನಾನು ನಿಮ್ ಜೊತೆ ಜಗಳ ಮಾಡ್ಕೊಂಡು ಹೋಗುವಾಗ ನನ್ ಮನ್ಸು ಬದಲಾಯಿಸಿ ಮನೆ ಕಳ್ಸಿದ್ದೆ ಅವರೇ. ನೋಡ್ದ ಶಂಕರ, ಊರಿನ ಪಂಚಾಯ್ತಿನ ಯಾವಾಗ್ಲೂ ಎಳ್ದು ನಿನ್ ತಲೆ ಮೇಲೆ ಹಾಕೋಬೇಡ ಅಂತ ಹೇಳ್ದೆ ಅಲ್ವಾ?
ಒಳ್ಳೇದೇ ಮಾಡಿದ್ರು ಕೂಡ ಊರಿನ ಜನಗಳು ಕೆಟ್ಟದು ಅಂತಾನೆ ಹೇಳೋದು. ಹೌದೌದು, ಊರೊಳಗೆ ಏನೇ ಕಷ್ಟ ಬಂದ್ರೂ ಅದು ನಂದೇ ಕಷ್ಟ ಎನ್ನುವ ಹಾಗೆ ಮಧ್ಯದಲ್ಲಿ ನಿಂತು ಮಾತಾಡ್ತಾನೆ. ಏನ್ ನಿಲ್ಸ್ರೋ, ಅವನ್ ಒಳ್ಳೆಯವನು ಕಣೋ. ಅವನ್ ತಂದೆ ತಾಯಿಗೆ ಮಾತ್ ಬರೋದಿಲ್ಲ, ಅದಕ್ಕೇನೆ ತಂದೆ ತಾಯಿನ ಕಳ್ಕೊಂಡು ಅವನಿಗೆ ಸಿಗುವವರೆಲ್ಲ ತಮ್ಮವರು ಅಂತ ಎಲ್ಲರ ಕಷ್ಟಕ್ಕೆ ಮಾತಾಡ್ತಾನೆ. ನೀವೆಲ್ಲರೂ ಅವನ್ನ ನೋಡಿ ಅವನ್ ತುಂಬಾ ಮಾತಾಡ್ತಾನೆ ಅನ್ಕೊಂಡಿದ್ದೀರಾ. ಶಂಕರ ಯಾವಾಗ್ಲೂ ಊರಿನವರನ್ನು ಅವನ್ ಜನ ಅಂತ ಹೇಳಿ ಎಲ್ರಿಗೂ ಸಹಾಯ ಮಾಡ್ತಾನೆ. ಆ ಸಾಕು ಮುದುಕಿ, ನಿಲ್ಸಿ ನಿಲ್ಸಿ. ಅವನ್ ಜೊತೆ ಸೇರಿ ಸೇರಿ ನೀನ್ ಕೂಡ ಅದೇ ರೀತಿ ಮಾತಾಡ್ತಿದೀಯಾ. ಚೋ ನಿನ್ ಬಾಯಿನ. ಶಂಕರನಿಂದ ಎಲ್ರಿಗೂ ಒಳ್ಳೇದೇ ನಡೆಯುತ್ತೆ ಹೊರತು ಅವನಿಂದ ಯಾರಿಗೂ ಯಾವಾಗ್ಲೂ ಕೆಡುಕೆ ಆಗಲ್ಲ ಕಣೋ. ಶಂಕರಂ ಪಂಚಾಯಿತಿ ಕಟ್ಟೆಯಲ್ಲಿ ನೀವು ಮಾಡಿದ ಕೆಟ್ಟದ್ದನ್ನು ಹೇಳಿದ. ಇವತ್ತು ಕೂಡ ಆ ಹುಡುಗ ಮನೆ ಬಿಟ್ಟು ಹೋಗೋದ್ನ ನೋಡಿ ಅವನ್ನ ಕಾಪಾಡಿ ಕರ್ಕೊಂಬಂದಿದ್ದಾನೆ. ಶಂಕರ ಮಾತ್ರ ಇಲ್ಲದಿದ್ದಿದ್ರೆ ಇವತ್ತ ಆ ಹುಡುಗ ಅವ್ರ ಮನೆಗೆ ಬರ್ತಾ ಇದ್ನಾ? ಎಲ್ಲರೂ ನನ್ ಮನೆ ಹತ್ರ ಅವನ್ ಮೇಲೆ ಚಾಡಿ ಹೇಳಕ್ಕೆ ಬಂದಿದ್ದೀರಾ? ಈ ರೀತಿಯಾಗಿ ಅಜ್ಜಿ ಹೇಳಿದಾಗ ಊರಿನ ಜನರು ಏನು ಮಾತನಾಡದೆ ಮೌನವಾಗಿ ನಿಂತಿದ್ರು. ಹೀಗೆ ಊರಿನ ಜನರ ಮಧ್ಯೆ ಶಂಕರಯ್ಯ ಒಳ್ಳೆಯವನಾಗಿಯೇ ನಿಂತಿದ್ದ. ನದಿಯ ತೀರದಲ್ಲಿ ಒಂದು ಸುಂದರವಾದ ಗ್ರಾಮವಿತ್ತು. ಆ ಊರಿನ ಜನರು ವ್ಯವಸಾಯಕ್ಕೋಸ್ಕರ ನದಿಯ ನೀರನ್ನು ಉಪಯೋಗ ಮಾಡ್ತಾ ಇದ್ರು. ತುಂಬಾ ಜನರು ಆ ನದಿಯಿಂದ ಮೀನನ್ನು ಹಿಡಿದು ಜೀವನ ಮಾಡ್ತಾ ಇದ್ರು. ಅದೇ ಊರಲ್ಲಿ ರಾಂಬಾಬು ಎನ್ನುವ ವ್ಯಕ್ತಿ ಇದ್ದ. ರಾಂಬಾಬು ಚಾಂದಿನಿ ಎನ್ನುವ ಮಗಳೊಂದಿಗೆ ಇದ್ದ. ಚಾಂದಿನಿಯ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರಿಕೊಂಡ ಕಾರಣ ರಾಂಬಾಬು ಅವನ ಮಗಳಾದ ಚಾಂದಿನಿಯನ್ನು ತುಂಬಾ ಪ್ರೀತಿಯಿಂದ ತುಂಬಾ ಮುದ್ದಾಗಿ ಸಾಕ್ತಾ ಇದ್ದ. ಮಗಳೇ, ಅಪ್ಪ ಕೆಲ್ಸಕ್ಕೆ ಹೋಗ್ಬರ್ತೀನಿ, ಹೊರಗಡೆ ಎಲ್ಲೂ ಹೋಗ್ಬೇಡ, ಮನೇಲೇ ಆಟಾಡ್ಕೊಂಡಿರು. ಆ ಸರಿಯಪ್ಪ, ಆದ್ರೆ ಈ ಪುಟ್ಟ ಹೊಟ್ಟೆಗೆ ಹಸಿವಾಗುತ್ತೆ ಅಲ್ವಾ? ಹಾ, ನಿನಗೋಸ್ಕರ ಪಪ್ಪ ಎಲ್ಲ ಅಡಿಗೆನ ಮಾಡಿಟ್ಟಿದೀನಿ. ಸರಿಯಪ್ಪ, ನನ್ನಪ್ಪ ನನ್ಗೋಸ್ಕರ ಎಲ್ಲಾನು ಮಾಡಿ ಇರ್ತಾರೆ. ನೀನು ಹುಷಾರಾಗಿ ಮನೆಯಲ್ಲೇ ಇರಮ್ಮ. ಆ ಸರಿಯಪ್ಪ. ಹಾಗೆ ಅಂತ ಹೇಳಿದ ತಕ್ಷಣ ರಾಂಬಾಬು ಕೆಲ್ಸಕ್ಕೆ ಹೊರಟು ಹೋದ. ನನ್ನ ಮಗಳು ಇಷ್ಟೊಂದು ಅಮಾಯಕಿಯಾಗಿ ಇದ್ದಾಳೆ. ನಾನಿರುವ ತನಕ ಹೇಗಾದ್ರೂ ನನ್ನ ಮಗಳನ್ನ ನೋಡ್ಕೋತೀನಿ. ನನ್ನ ಕಾಲ ಮುಗಿದ ನಂತರ ನನ್ನ ಮಗುವಿನ ಗತಿಯನ್ನು ನಾನಿಲ್ಲದಿದ್ದಾಗ ಅವಳನ್ನ ಯಾರು ನೋಡ್ಕೋತಾರೆ? ಹಾಗೆ ಅಂತ ಮಗಳ ಬಗ್ಗೆ ಆಲೋಚನೆ ಮಾಡ್ಕೊಂಡು ಕೆಲ್ಸಕ್ಕೋದ. ಅಲ್ಲಿ ಮಾಲೀಕನಾದ ಸಿದ್ದಯ್ಯ, ಏನ್ ರಾಂಬಾಬು ಇವತ್ತು ಇಷ್ಟೊಂದ್ ಲೇಟಾಗಿ ಬರ್ತಾ ಇದೀಯಾ? ಹೀಗೆ ಕೆಲ್ಸಕ್ ಬಂದ್ರೆ ಇನ್ ಮುಂದೆ ಕೆಲ್ಸಕ್ಕೆ ನೀನು ಬರದೇ ಬೇಡ. ಅಯ್ಯ, ಮನೇಲಿ ಎಲ್ಲ ಕೆಲ್ಸ ಮಾಡ್ಬಿಟ್ಟು ಬರುವಾಗ ಟೈಮ್ ಆಗ್ಬಿಡ್ತಯ್ಯ. ಇನ್ ಮುಂದೆ ಈ ರೀತಿ ತಪ್ಪನ್ನು ಮಾತ್ರ ಮಾಡೋದಿಲ್ಲ. ಆ ಸರಿ ಸರಿ, ಮಾತಾಡಿದಲ್ಲ ಸಾಕು, ಮೊದ್ಲು ಹೋಗಿ ಕೆಲ್ಸವನ್ನ ಆರಂಭಿಸು. ಹಾಗೆ ಹೇಳಿದಾಗ ರಾಂಬಾಬು ಕೂಡ ಕೆಲಸ ಮಾಡಲು ಹೋದ. ಹೀಗೆ ಊಟದ ಸಮಯ ಕೂಡವಾಯಿತು. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಆಗ ಅವನ ಪಕ್ಕದಲ್ಲಿ ಇರುವವರು, ಏನ್ ರಾಂಬಾಬು, ಇವತ್ತು ನಮ್ಮ ಹತ್ರ ಬಂದು ಕೂತ್ಕೊಂಡಿದ್ದೀಯಾ? ನೀನಾಗಿ ನಮ್ಮಿಂದ ದೂರ ಹೋಗ್ತೀಯಾ ಅಥವಾ ನಾವೇ ಹೋಗದಾ? ಅಯ್ಯ ಇಲ್ಲಯ್ಯ, ನಾನೇ ಹೋಗ್ತೀನಿ ಹಾಗೆ ಅಂತ ರಾಂಬಾಬು ಸ್ವಲ್ಪ ದೂರದಲ್ಲಿ ಬಂದು ಕೂತು ಊಟ ಮಾಡ್ತಾ ಇದ್ದ. ಆಗ ಹೊಸದಾಗಿ ಬಂದ ಭೂಷಣ, ಅಯ್ಯ ಯಾಕಯ್ಯ ಯಾರು ಅವ್ರನ್ನ ಕರ್ಕೊಳ್ಳಲ್ಲ, ಯಾಕಯ್ಯ ಏನಾದ್ರೂ ಮಾಡಿದ್ರಾ? ಆ ಹೌದೌದು, ಈ ಊರಲ್ಲಿ ಆ ತಾಯಿಯ ವಿಗ್ರಹವನ್ನು ಕಳ್ಳತನ ಮಾಡಿದ್ದಾನೆ. ಅವರು ಕದ್ದಿದ್ದು ನೀವು ನೋಡಿದ್ರಾ? ಇಲ್ಲ ಇಲ್ಲ, ಆ ದಿನ ದೇವಸ್ಥಾನಕ್ಕೆ ಕೊನೆದಾಗಿ ಹೋಗಿದ್ದು ಅವನೇ. ಈ ಊರಲ್ಲಿ ತುಂಬಾ ಜನರು ಹೇಳಿದ್ರು ಅವನ ಕೈಯಲ್ಲಿ ಚಿನ್ನಗಳೆಲ್ಲ ಇತ್ತು ಅಂತ. ಇದಕ್ಕಿಂತ ದೊಡ್ಡ ಸಾಕ್ಷಿ ಏನಾದ್ರೂ ಬೇಕಾ? ಕದ್ದಿದ್ದು ನೀವು ನೋಡ್ಲಿಲ್ಲ, ಮತ್ತೇಗೆ ಅವರೇ ಕದ್ದಿದ್ದು ಅಂತ ಹೇಳ್ತೀರಾ? ಅವನೇ ಕದ್ದಿದ್ದು. ಅದ್ರಿಂದನೇ ಅವತ್ತು ಡೆಲಿವರಿಯಲ್ಲಿ ಅವನ ಹೆಂಡ್ತಿನೂ ತೀರ್ಕೊಂಡಿದ್ದು. ಪಾಪ ಅವನಿಗೆ ಅದ್ರಿಂದನೇ ಅಮಾಯಕ ಮಗು ಕೂಡ ಹುಟ್ಟಿರೋದು. ಇದೆಲ್ಲ ನಿಜಾನಾ? ಹೌದಪ್ಪ, ಅದಕ್ಕೇನೆ ಈ ಊರಿನ ಜನರು ಯಾರು ಅವನ ಪಕ್ಕದಲ್ಲಿ ಕೂತ್ಕೊಳ್ಳೋದು ಇಲ್ಲ. ಅವನಿಗಿರುವ ತೊಂದರೆ ನಮಗೆ ಯಾರಿಗಾದ್ರೂ ಅಂಟ್ಕೊಳ್ಳುತ್ತೆ ಅಂತ ಅವನ್ನ ನಮ್ಮಿಂದ ದೂರನೇ ಇಟ್ಟಿರೋದು. ಆದ್ರೆ ಈ ಹೊಲದ ಯಜಮಾನ್ರು ಸಿದ್ದಯ್ಯ ಅವ್ರು ಮಾತ್ರನೇ ಅವನ ನಂಬಿರೋದು. ಯಾಕೆ ಯಾಕೆ ಅಂದ್ರೆ ಅವರಿಗೆ ಮಾತ್ರ ಅವನ್ ಚಿನ್ನ ಕದ್ದಿಲ್ಲ ಅಂತ ನಂಬಿಕೆ ಇರೋದು. ಸರಿ, ಅವನ್ ಬಗ್ಗೆ ಮಾತಾಡ್ಕೊಂಡಿದ್ರೆ ನಮ್ ಕೆಲ್ಸ ಆಗೋದಿಲ್ಲ, ಎದ್ದೋಗಿ ಕೆಲ್ಸ ಮಾಡೋಣ ಹಾಗೆ ಅಂತ ಅವರು ಎದ್ದು ಕೆಲ್ಸಕ್ಕೆ ಹೊರಟ್ರು. ಅವ್ರು ಮಾತಾಡಿದ ಮಾತು ಕೇಳಿ ರಾಂಬಾಬು ದುಃಖಪಟ್ಟ. ಅಮ್ಮ ದುರ್ಗಾ ತಾಯಿ, ಯಾಕಮ್ಮ ನನಗೆ ಇಷ್ಟು ದೊಡ್ಡ ಕಷ್ಟನ ಕೊಟ್ಟಿದೀಯಾ? ನಾನು ನಿನ್ನ ಚಿನ್ನವನ್ನು ಕದ್ದಿಲ್ಲ ಅಂತ ಈ ಊರಿನ ಜನರಿಗೆ ಎಷ್ಟೋ ಸಲ ಹೇಳಿದೀನಿ, ಆದ್ರೆ ಅವ್ರು ಯಾರು ಕೂಡ ನನ್ನ ನಂಬ್ತಾ ಇಲ್ಲ. ಹೀಗೆ ಆ ತಾಯಿಯ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡು ತುಂಬಾನೇ ದುಃಖ ಪಟ್ಕೊಂಡು ಕೆಲ್ಸ ಮಾಡ್ದ. ಹೀಗೆ ಸಂಜೆಯಾಯಿತು ಹೀಗೆ ಸಂಜೆಯಾಯಿತು. ಅಪ್ಪ ಬಂದ್ರಾ? ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ. ನೀ ಊಟ ಮಾಡ್ದಾ? ಆ ಅಪ್ಪ, ಊಟ ಮಾಡ್ದೆ. ಮನೇಲಿ ಒಬ್ಳೆ ಕೂತ್ಕೊಂಡಿರಕ್ಕೆ ತುಂಬಾ ಬೇಜಾರಾಯಿತು. ಹೊರಗಡೆ ಹೋಗಿ ಆಟಾಡೋಣ ಅಂದ್ರೆ ಯಾರು ನನ್ ಜೊತೆ ಆಟಾಡಕ್ಕೆ ಬರಲ್ಲ. ಅದು ಏನು ಇಲ್ಲಮ್ಮ, ನೀನು ಚಿಕ್ಕ ಹುಡುಗಿ ಅಲ್ಲ, ನೀನು ಬೆಳೆದ್ಮೇಲೆ ಎಲ್ಲರೂ ನಿನ್ನ ಆಟಾಡಕ್ಕೆ ಕರ್ಕೋತಾರೆ ಹಾಗೆ ಅಂತ ಹೇಳಿದ ತಕ್ಷಣ, ಹೌದಪ್ಪ, ಹಾಗಾದ್ರೆ ನಾನು ಯಾವಾಗ ದೊಡ್ಡವಳಾಗೋದು? ಇನ್ನು ಸ್ವಲ್ಪ ದಿನದಲ್ಲೇ ದೊಡ್ಡವಳಾಗ್ತೀಯ. ಹೌದಾ ಅಪ್ಪ, ಹಾಗಾದ್ರೆ ನಾನು ಬೇಗ ದೊಡ್ಡವಳಾಗಿ ಎಲ್ರ ಜೊತೆ ಆಟಾಡ್ತೀನಿ. ಹೀಗೆ ಚಾಂದಿನಿ ತುಂಬಾ ಸಂತೋಷವಾಗಿ ಹೇಳಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ರಾಂಬಾಬು ಕೆಲ್ಸಕ್ಕೆ ಹೊರಟ. ಇದ್ದಕ್ಕಿದ್ದಂಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಎಲ್ಲರೂ ಮಳೆ ಬರ್ತಾ ಇದೆ ಅಂತ ಮರದ ಕೆಳಗೆ ನಿಂತಿದ್ರು. ಆಗ ರಾಂಬಾಬು ಮಾತ್ರ ಅವನ ಮನಸ್ಸೊಳಗೆ, ಅಯ್ಯೋ ಎಡೆಬಿಡದೆ ಮಳೆ ಬರ್ತಾ ಇದೆ, ನನ್ ಮಗಳು ಬೇರೆ ಮನೇಲಿ ಒಬ್ಳೇ ಇದ್ದಾಳೆ, ಅವಳಿಗೆ ನೀರು ಅಂದ್ರೆ ಮೊದ್ಲೇ ಭಯ, ಇವಾಗ ಏನ್ ಮಾಡೋದು? ನಾನೇ ಹೋಗೋಣ ಅಂದ್ರೆ ಮಳೆ ಬಿಡದೆ ಹುಯ್ತಾ ಇದೆ, ಏನಾದ್ರೂ ಮಾಡಿ ಬೇಗ ಮನೆಗೋಗ್ಬೇಕು ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದ. ಇದ್ದಕ್ಕಿದ್ದಂಗೆ ಮಳೆ ಬರ್ತಾನೇ ಇತ್ತು. ನದಿ ನೀರು ಊರೊಳಗೆ ಬಂತು. ಅಯ್ಯಯ್ಯೋ, ನದಿ ಪಕ್ಕನೇ ಇರುವುದರಿಂದ ಊರೊಳಗೆ ನೀರು ಹೋಗ್ತಾ ಇದೆ. ನಾನ್ ಬೇಗ ಹೋಗಿ ನನ್ ಮಗಳನ್ನ ಕಾಪಾಡ್ಬೇಕು, ಇಲ್ಲದಿದ್ರೆ ದೊಡ್ಡ ಕಷ್ಟ ಆಗ್ಬಿಡುತ್ತೆ ಹಾಗೆ ಅಂತ ಊರೊಳಗೆ ಹೊರಟ. ಅಷ್ಟರಲ್ಲಿ ಊರೊಳಗೆ ನೀರು ತುಂಬಾನೇ ಬಂದಿತ್ತು.
ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಕೊಂಡೋಗ್ತಾ ಇದ್ರು. ಅಯ್ಯೋ, ಹೇಗಾದ್ರೂ ಮಾಡಿ ಊರಿನ ಜನರನ್ನು ಕಾಪಾಡ್ಬೇಕು ಹಾಗೆ ಅಂತ ರಾಂಬಾಬು ಒಬ್ಬೊಬ್ಬರನ್ನು ಕಾಪಾಡ್ತಾ ಇದ್ದ. ಕಾಪಾಡಿ, ನನ್ನ ಕಾಪಾಡಿ, ಭಯ ಆಗ್ತಾ ಇದೆ. ಅಯ್ಯೋ, ಇದ್ ನನ್ ಮಗಳು ಚಾಂದಿನಿಯ ಧ್ವನಿ. ನಾನ್ ಬೇಗ ಹೋಗಿ ಚಾಂದಿನಿನ ಕಾಪಾಡ್ಬೇಕು. ಹೀಗೆ ರಾಂಬಾಬು ಆಲೋಚನೆ ಮಾಡ್ತಾ ಇದ್ದಂಗೆ ಅವನ ಬಲಭಾಗದಿಂದ ಮತ್ತೆ ಒಂದು ಧ್ವನಿ ಅವನಿಗೆ ಕೇಳಿಸಿತು. ಯಾರಾದ್ರೂ ಕಾಪಾಡಿ, ಯಾರಾದ್ರೂ ನಮ್ ಜೀವನ ಉಳಿಸಿ. ಅಯ್ಯೋ, ಇದು ಸಿದ್ದಯ್ಯನವರ ಧ್ವನಿ. ಏನ್ ಮಾಡೋದು, ನಾನವ್ರನ್ನ ಕಾಪಾಡ್ಬೇಕು ಹಾಗೆ ಅಂತ ಸಿದ್ದಯ್ಯನ ಮನೆಯ ಬಳಿ ಹೋದ. ಅಲ್ಲಿದ್ದ ಸಿದ್ದಯ್ಯ, ರಾಂಬಾಬು, ಹೇಗಾದ್ರೂ ನಮ್ನ ಕಾಪಾಡಪ್ಪ, ನನ್ನ, ನನ್ ಮಗುನ, ನನ್ ಕುಟುಂಬನ ನೀನೇ ಕಾಪಾಡ್ಬೇಕು. ರಾಂಬಾಬು ನೀರಿನ ಮಧ್ಯೆ ನಿಂತ್ಕೊಂಡು ಆ ಕಡೆ ಅಲ್ಲ ಈ ಕಡೆ ಅಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ದ. ಒಂದು ಕಡೆ ಸಿದ್ದಯ್ಯ ಕಿರ್ಚಾಡ್ತಾ ಇದ್ದಾರೆ, ಒಂದು ಕಡೆ ನನ್ ಮಗಳು. ನಾನಿವಾಗ ಯಾರನ್ನ ಕಾಪಾಡೋದು? ಹೀಗೆ ನೀರಿನ ಮಧ್ಯದಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ. ನಾನು ಕಷ್ಟಪಡುವಾಗ ಈ ಊರಿನ ಜನರು ಯಾರೂ ನನಗೆ ಸಹಾಯ ಮಾಡಿಲ್ಲ. ನಾನು ಕಳ್ಳ ಅಂತ ಯಾರೇ ಹೇಳಿದ್ರು ಇವ್ರು ಮಾತ್ರ ನಂಬ್ಲಿಲ್ಲ. ಅನ್ನ ಕೊಟ್ಟವರು ಇವ್ರನ್ನೇ ಕಾಪಾಡ್ಬೇಕು. ಅಯ್ಯ, ನೀವೇನು ಚಿಂತೆ ಮಾಡ್ಬೇಡಿ, ನಾನ್ ನಿಮ್ನ ಕಾಪಾಡ್ತೀನಿ ಹಾಗೆ ಅಂತ ತನಗೆ ಊಟ ಹಾಕಿದವರು ಅವರನ್ನೇ ಮೊದಲು ಕಾಪಾಡ್ಬೇಕು ಅಂತ ರಾಂಬಾಬು ತೀರ್ಮಾನ ಮಾಡಿ, ಅಯ್ಯ ಭಯಪಡ್ಬೇಡಿ, ನಾನಿದ್ದೀನಿ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದ ರಾಂಬಾಬು ಪುನಃ ಅವನ ಮನಸ್ಸಲ್ಲಿ, ನನ್ನ ಮಗಳು ಒಂದ್ ಕಡೆ ಇದ್ದಾಳೆ, ಅವಳನ್ನ ಕೂಡ ನಾನೇ ಕಾಪಾಡ್ಬೇಕು. ಆದ್ರೆ ಏನ್ ಮಾಡೋದು, ಒಂದು ಸಿಗ್ಬೇಕು ಅಂದ್ರೆ ಇನ್ನೊಂದನ್ನು ಕಳ್ಕೊಳ್ಳೇಬೇಕು ಹಾಗೆ ಅಂತ ತೀರ್ಮಾನ ಮಾಡಿ, ಅಯ್ಯ ಬನ್ನಿ ಅಯ್ಯ, ನನ್ ಮೇಲೆ ಕೂತ್ಕೊಳ್ಳಿ, ದಡಕ್ಕೆ ನಿಮ್ನ ಸೇರಿಸ್ತೀನಿ ಹಾಗೆ ಅಂತ ಸಿದ್ದಯ್ಯನನ್ನು ಎತ್ತಿಕೊಂಡು ಎತ್ತರವಾದ ಪ್ರದೇಶಕ್ಕೆ ಕರ್ಕೊಂಡೋಗಿ ಅವರನ್ನು ಕಾಪಾಡಿದ. ಹೀಗೆ ಊರಿನ ಒಳಗೆ ಇರುವ ಒಬ್ಬೊಬ್ಬರು ಜನರನ್ನು ತನ್ನ ಹೆಗಲ ಮೇಲೆ ಎತ್ಕೊಂಡ್ ಬಂದು ಎತ್ತರವಾದ ಪ್ರದೇಶಕ್ಕೆ ಕರ್ಕೊಂಡ್ಬಂದು ಅವರನ್ನು ಕಾಪಾಡಿದ. ಅಯ್ಯೋ, ನನ್ ಮಗಳಿದ್ದಾಳೆ, ಅವಳನ್ನು ಕಾಪಾಡ್ಬೇಕು, ನನ್ ಮಗಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ ಹಾಗೆ ಅಂತ ಮತ್ತೆ ನೀರೊಳಗೆ ಇಳಿದು ಮನೆಯ ಕಡೆ ಹೋದ. ಅಮ್ಮ ಚಾಂದಿನಿ, ಎಲ್ಲಮ್ಮ ಇದ್ದೀಯಾ? ಅಪ್ಪ ಬಂದಿದ್ದೀನಿ, ಬಾಮ್ಮ ಹೊರಗಡೆ ಹಾಗೆ ಅಂತ ಎಷ್ಟು ಕಿರ್ಚಿದ್ರು ಚಾಂದಿನಿ ಒಳಗಿಂದ ಬರ್ಲೇ ಇಲ್ಲ. ಅಯ್ಯೋ, ನನ್ ಮಗುವಿಗೆ ಏನಾಯ್ತು ಅಂತ ಗೊತ್ತಿಲ್ವೇ? ಅವಳಿಗೆ ನೀರಂದ್ರೆ ಮೊದ್ಲೇ ಭಯ. ಇವಾಗ ನನ್ ಮಗಳು ಮನೆಯೊಳಗೆ ಇಲ್ಲ, ಎಲ್ಲೋದ್ಲು ಹಾಗೆ ಅಂತ ಹೊರಗೆ ಬಂದು ನೋಡಿದಾಗ ಒಂದು ಮರಕ್ಕೆ ಸಿಕ್ಕಿ ಹಾಕಿಕೊಂಡು ಚಾಂದಿನಿ ಅಲ್ಲೇ ಬಿದ್ದಿದ್ಲು. ಅಯ್ಯೋ, ನನ್ ಮಗಳಿಗೆ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ವೇ ಹಾಗೆ ಅಂತ ಮಗಳ ಬಳಿ ಬಂದ. ಚಾಂದಿನಿ ಆ ಮರದ ಬುಡದಲ್ಲಿದ್ಲು. ಅಮ್ಮ ಚಾಂದಿನಿ, ಎದ್ದೇಳಮ್ಮ, ನಿನಗೆ ಏನಮ್ಮ ಆಯ್ತು, ಎದ್ದೇಳಮ್ಮ. ಆದರೆ ಚಾಂದಿನಿ ಆ ನೀರಲ್ಲಿ ಸಿಕ್ಕಿ ಹಾಕಿಕೊಂಡು ಉಸಿರುಗಟ್ಟಿ ಪ್ರಜ್ಞೆ ತಪ್ಪಿದ್ಲು. ಪಕ್ಕದಲ್ಲೇ ಒಂದು ಕುಕ್ಕೆ ಇತ್ತು. ತಕ್ಷಣ ರಾಂಬಾಬು ತನ್ನ ಮಗಳನ್ನು ಕುಕ್ಕೆಯೊಳಗೆ ಕೂರಿಸಿ ಎತ್ತಿಕೊಂಡು ಎತ್ತರವಾದ ಪ್ರದೇಶಕ್ಕೆ ಬಂದ. ರಾಂಬಾಬು, ನಮ್ನ ಕಾಪಾಡೋಕ್ಕೋಗಿ ನಿನ್ ಮಗಳಿಗೆ ತೊಂದರೆ ಆಯ್ತು. ಅಯ್ಯ, ನನ್ ಮಗಳು ಸೊಯೆ ತಪ್ಪಿ ಬಿದ್ದಿದ್ದಾಳೆ, ಏನೋ ಆಯ್ತು ಅಂತ ಗೊತ್ತಿಲ್ಲ. ಆಗ ಊರಿನ ಜನರು ಕೂಡ ಅವನಿಗೆ ಧೈರ್ಯ ಹೇಳಿ ಸಹಾಯ ಮಾಡಿದ್ರು. ಸ್ವಲ್ಪ ಸಮಯದಲ್ಲೇ ಅವಳು ಕಣ್ಣು ತೆರೆದ್ಲು.
ಅಪ್ಪ, ನಂಗೇನಾಯ್ತು? ನಂಗೆ ನೀರಂದ್ರೆ ಭಯ ಅಂದ್ರೆ ನಿಮಗೆ ಗೊತ್ತು ತಾನೇ? ಅಪ್ಪ ಅಪ್ಪ ಅಂತ ನಾನು ತುಂಬಾ ಕರಿತಾ ಇದ್ದೆ. ಯಾಕಪ್ಪ ನೀವು ಬಂದು ನನ್ನ ಕಾಪಾಡ್ಲಿಲ್ಲ? ಅಮ್ಮ ಚಾಂದಿನಿ, ನಿನಗೆ ನೀರಂದ್ರೆ ಹೇಗೆ ಭಯನೋ ಹಾಗೇನೆ ಊರಿನವರಿಗೆ ಕೂಡ ನೀರು ಅಂದ್ರೆ ಅಷ್ಟೇ ಭಯ. ಅವರು ಕೂಡ ನೀರಲ್ಲಿ ಸಿಕ್ಕಾಕೊಂಡಿದ್ರು, ಅವ್ರನ್ನ ಕಾಪಾಡ್ತಿದ್ದೆ. ಹೌದಪ್ಪ, ಸರಿ ಪರವಾಗಿಲ್ಲ. ಇಲ್ಲಿ ನೋಡಿ ಊರಿನ ಜನಗಳೇ, ಇಷ್ಟು ಒಳ್ಳೆ ಗುಣ ಇರುವ ನಮ್ಮ ರಾಂಬಾಬು ಆ ತಾಯಿಯ ಚಿನ್ನಾಭರಣವನ್ನು ಕದ್ದಿರ್ತಾನೆ ಅಂತ ನೀವೆಲ್ಲ ನಂಬ್ತಾ ಇದ್ದೀರಾ? ರಾಂಬಾಬು, ನಿನ್ ಮಗಳನ್ನ ಕಾಪಾಡೋದ್ ಬಿಟ್ಬಿಟ್ಟು ನೀರಲ್ಲಿ ಕಷ್ಟಪಡ್ತಾ ಇರುವ ನನ್ನ ನನ್ನ ಕುಟುಂಬನ ಕಾಪಾಡಿದೀಯ. ಇಂತಹ ರಾಂಬಾಬು ಕಳ್ಳತನ ಮಾಡಿಲ್ಲ ಅಂತ ನಾನ್ ನಂಬ್ತೀನಿ. ಆಗ ಅವರ ತಪ್ಪನ್ನು ಒಪ್ಪಿಕೊಂಡ ವೆಂಕಟ್ರಾವ್, ಹೌದು, ಇಷ್ಟು ಒಳ್ಳೆ ಗುಣಗಳಿರುವ ರಾಂಬಾಬು ಕಳ್ಳತನ ಮಾಡಿರ್ತಾನೆ ಅಂತ ನನ್ನಿಂದ ಕೂಡ ನಂಬಲು ಸಾಧ್ಯನೇ ಆಗ್ತಾ ಇಲ್ಲ. ಕಳ್ಳತನ ಮಾಡುವ ಗುಣ ರಾಂಬಾಬು ಒಳಗೆ ಇರಲ್ಲ ಅಂತ ನಾವು ನಂಬ್ತೀವಿ. ಇಷ್ಟು ದಿನ ನಿನ್ನ ಅರ್ಥ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮನ್ನು ಕ್ಷಮಿಸಪ್ಪ. ಅಯ್ಯ, ನೀವು ದೊಡ್ಡವರು, ನನ್ ಜೊತೆ ಕ್ಷಮೆ ಕೇಳುವುದು ಸರಿ ಇಲ್ಲ. ರಾಂಬಾಬು, ನಮ್ಮನ್ನು ಕ್ಷಮಿಸು. ಅಯ್ಯ, ನೀವು ಹೋಗಿ ಕ್ಷಮೆ ಕೇಳ್ಬೋದಾ? ನಾನಿನ್ನು ಹೊರಡ್ತೀನಿ. ಹಾಗೆ ಅಂತ ರಾಂಬಾಬು ಆ ಊರ ಒಳಗಿಂದ ಮುಂದಕ್ಕೆ ಬರುವಾಗ ಒಂದು ಹೆಜ್ಜೆ ಪುನಃ ಹಿಂದೆ ಇಟ್ಟು, ಅಯ್ಯ, ನಾನ್ ನಿಮ್ ಜೊತೆ ಒಂದು ವಿಷಯನ ಕೇಳ್ತೀನಿ. ನನಗಿವಾಗ ತುಂಬಾ ಸಂತೋಷ ಆಗ್ತಿದೆ. ಆದ್ರೆ ಆ ದೇವರ ಚಿನ್ನಾಭರಣವನ್ನು ನಾನ್ ಕದ್ದಿಲ್ಲ, ಹಾಗಾದ್ರೆ ಯಾರ್ ಕದ್ದಿರೋದು? ಹಾಗೆ ಅಂತ ಕೇಳಿದಾಗ ಜನರೆಲ್ಲ ಭಯದಿಂದ ಏನು ಮಾತನಾಡದೆ ಮೌನವಾಗಿ ತಲೆ ತಗ್ಗಿಸಿ ನಿಂತಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.